ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಭಾರ್ಗವಿ ಮಾಡ್ತಿರ್ತಕ್ಕಂಥ ಹೋರಾಟಕ್ಕೆ ಅಂತ್ಯ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ದುಃಖಕರವಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ತನ್ನ ಕೇಸಿನಲ್ಲಿ ವಿಫಲ ಆಗಿದ್ದಾಳೆ. ಹಾಗಿದ್ರೆ ಭಾರ್ಗವಿ ಸೋತು ಹೋಗ್ಬಿಟ್ಲ? ಭಾರ್ಗವಿ ಸೋಲಿಗೆ ಕಾರಣವಾಗಿದ್ದೇನು ಅಂತ ಯಾವ ಒಂದು ಆಘಾತಕಾರಿ ಘಟನೆ ನಡೆದು ಹೋಯಿತು? ಇಲ್ಲಿ ಕೋರ್ಟಿಗೆ ಕೋರ್ಟೆ ನಿಶ್ಶಬ್ದವಾಗಿದೆ ಯಾಕೆ? ಇಲ್ಲಿ ಜಡ್ಜೆ ಮರುಕ ವ್ಯಕ್ತಪಡಿಸಿದ್ಯಾಕೆ? ಇಲ್ಲಿ ಭಾರ್ಗವಿಯ ಪರಿಸ್ಥಿತಿ ಹೇಳತೀರದಾಗಿದೆ. ಜೆ ಪಿ ಪಾಟೀಲೇ ತತ್ತರಿಸಿ ಹೋಗ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನಾಯಿತು? ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ಹೋರಾಟಕ್ಕೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗತ್ತೆ, ಸಂಧ್ಯಾಗೆ ನ್ಯಾಯ ಸಿಗತ್ತೆ ಅನ್ನೋ ಒಂದು ಭರವಸೆ ಜೊತೆಗೆ ಮನೆಯಿಂದ ಹೊರಡೋಕೆ ಸಿದ್ಧವಾಗ್ತಾಳೆ. ಅದಕ್ಕೂ ಮುನ್ನ ಅಪ್ಪನಿಗೆ ತನ್ನ ಮದುವೆ ವಿಷಯವನ್ನ ಹೇಳಬೇಕು ಅಂತ ಆಕೆ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಅಪ್ಪನ ಬಳಿ ಬಂದದ ಆ ಮದುವೆ ವಿಷಯನ ಮಾತನಾಡೋಕೆ ಹೋದ್ರೆ ಅಲ್ಲಿ ಅಪ್ಪ, ಇವತ್ತು ಮಗಳೇ ನೀನ್ ಖಂಡಿತ ಗೆದ್ದೆ ಗೆಲ್ತೀಯ, ನಾನು ನಿನ್ ಜೊತೆ ಕೋರ್ಟಿಗೆ ಬರ್ತಿದ್ದೀನಿ ಅಂತ ಹೇಳ್ತಾರೆ. ಮಗಳಿಗೆ ತುಂಬಾನೇ ಖುಷಿ ಆಗುತ್ತೆ, ಅಪ್ಪ ನನ್ನ ಜೊತೆ ಕೋರ್ಟಿಗೆ ಬರ್ತಿದ್ದಾರೆ ಅಂತ. ಯಾಕಂದ್ರೆ ಅವತ್ತು ಮಗಳು ಕೇಳಿದ್ಲು, ಅಪ್ಪ ಕೊನೆಯ ದಿನ ಜಡ್ಜ್ಮೆಂಟ್ ಡೇ ನೀನ್ ನನ್ನ ಜೊತೆ ಕೋರ್ಟಿಗೆ ಬರಬೇಕು ಅಂತ. ಅದೇ ಕಾರಣಕ್ಕೆ ಇಂದು ಅಪ್ಪ ತನ್ನ ಮಗಳ ಜೊತೆ ಕೋರ್ಟಿಗೆ ಹೋಗೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಅಪ್ಪ ಬರ್ತಿರೋ ಖುಷಿಯಲ್ಲಿದ್ದಾರೆ. ಇಂಥವ್ರಿಗೆ ಈ ಒಂದು ಸಮಯದಲ್ಲಿ ನಾನು ಮದುವೆ ವಿಷಯವನ್ನ ಹೇಳಿದ್ರೆ ಖಂಡಿತ ಆಘಾತವಾಗ್ಬಿಡುತ್ತೆ, ಬೇಡ, ಕೋರ್ಟ್ ಕೇಸ್ ಮುಗ್ದು ಜಡ್ಜ್ಮೆಂಟ್ ಬಂದ್ಮೇಲೆ ಈ ಒಂದು ವಿಷಯವನ್ನ ಹೇಳೋಣ ಅಂತ ಹೇಳಿ ಭಾರ್ಗವಿ ನಿರ್ಧಾರವನ್ನ ಮಾಡ್ತಾಳೆ. ತದನಂತರ ಇಲ್ಲಿ ಅಮ್ಮ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ರ ನೀವು ಕೂಡ ಅಂತ ಕೇಳ್ತಾರೆ. ನಾನು ಭಾರ್ಗವಿ ಜೊತೆ ಕೋರ್ಟ್ಗೆ ಹೋಗ್ತಿದ್ದೀನಿ ಅಂದಾಗ ನೀವು ಕೋರ್ಟ್ಗೆ ಹೋಗ್ತಿದ್ರ ಅಂತ ಹೇಳಿ ಹೆಂಡತಿ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ತನ್ನ ಗಂಡ ತುಂಬಾ ವರ್ಷಗಳ ನಂತರ ಕೋರ್ಟಿಗೆ ಹೋಗ್ತಿದ್ದಾರೆ, ಕೋರ್ಟ್ ಕಡೆ ಕೂಡ ಮುಖ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಮಗಳ ಜೊತೆ ಕೋರ್ಟ್ಗೆ ಹೋಗ್ತಿರುವುದನ್ನ ಕೇಳಿಸ್ಕೊಂಡಂತ ಅನ್ನಪೂರ್ಣಾಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ತದನಂತರ ಮಗಳಿಗೆ ದೃಷ್ಟಿಯನ್ನ ತೆಗಿತಾರೆ ಅಮ್ಮ, ಮಗಳೇ ಜಯಶಾಲಿ ಆಗ್ಬಾ ಅಂತ ಹೇಳಿ ಆಶೀರ್ವಾದವನ್ನ ಕೂಡ ಮಾಡ್ತಾರೆ. ಇದ್ರ ಜೊತೆಗೆ ಭಾರ್ಗವಿ ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಅಷ್ಟರಲ್ಲಿ ಒಂದು ಕಾಲ್ ಬರುತ್ತೆ. ಆ ಒಂದು ಕಾಲ್ ಇಂದಾಗಿ ಇಲ್ಲಿ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗ್ತಾಳೆ ಭಾರ್ಗವಿ. ಆ ಒಂದು ಫೋನ್ ಕಾಲ್ ಏನಾಗಿತ್ತು, ಯಾರ್ದಾಗಿತ್ತು ಅಂತ ಗೊತ್ತಿಲ್ಲ. ಆದ್ರೆ ಆ ಒಂದು ಮಾತನ್ನ ಕೇಳಿದೆ, ಆ ಒಂದು ಫೋನನ್ನ ರಿಸೀವ್ ಮಾಡ್ತಿದ್ದಾಗೆ ಭಾರ್ಗವಿ ನಿಜವಾಗ್ಲೂ ಕೂಡ ಆಘಾತಗೊಂಡು ಬಿಡ್ತಾಳೆ. ಇತ್ತ ಕಡೆ ಅಪ್ಪ ಬಂದು ನಡಿಯಮ್ಮ ಹೋಗೋಣ ಅಂತ ಕರೀತಾ ಇದ್ರೆ ಇಲ್ಲಿ ಆಘಾತಕಾರಿಯಾಗಿ ಹಾಗೆ ಸ್ಟನ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಭಾರ್ಗವಿ. ಏನಾಯ್ತು ಮಗಳೇ, ಬಾ ಪುಟ್ಟಿ ಹೋಗೋಣ ಅಂತ ಹೇಳಿ ಅಪ್ಪ ಕರೀತಿದ್ದಾರೆ. ಇಲ್ಲ ಅಪ್ಪ, ನೀವು ಕೋರ್ಟ್ಗೆ ಹೋಗಿರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ನಾನು ಹಾಗೆ ಕೋರ್ಟಿಗೆ ಬರ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅಪ್ಪ ಕೋರ್ಟ್ಗೆ ಹೋಗಿದ್ದಾರೆ, ಆದ್ರೆ ಇನ್ನೂ ಭಾರ್ಗವಿ ಕೋರ್ಟ್ಗೆ ಹೋಗೇ ಇಲ್ಲ. ಇತ್ತ ಕಡೆ ಅರ್ಜುನ ಸಂಧ್ಯಾನ ಕರ್ಕೊಂಡ್ ಬರೋ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ತನ್ನ ಫ್ರೆಂಡ್ಗೆ ಹೇಳಿ ಇಲ್ಲಿ ಸಂಧ್ಯಾನ ಕರೆಕ್ಟ್ ಟೈಮ್ಗೆ ಕರ್ಕೊಂಡ್ ಬಾ ಅಂತ ಹೇಳಿ ಅರ್ಜುನ್ ಹೇಳಿದ್ರು. ಹಾಗಾಗಿ ಅವರು ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಇನ್ನೂ ಕೂಡ ಸ್ನೇಹಿತ ಬಂದಿಲ್ಲ ಅಲ್ಲಿಗೆ. ಇಲ್ಲಿ ಅರ್ಜುನ್ ಏನದು ಸಮಯ ಮೀರ್ತದೆ, ಇವನೇನೇನು ಇನ್ನೂ ಕೂಡ ಸಂಧ್ಯಾನ ಕರ್ಕೊಂಡೆ ಬರ್ಲಿಲ್ವಲ್ಲ ಅಂತ ಅನ್ಕೊಂಡು ಫೋನ್ ಮಾಡ್ತಿದ್ದಾರೆ, ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಕೋರ್ಟ್ ಟೈಮ್ ಶುರು ಆಗ್ಬಿಡುತ್ತೆ. ಭಾರ್ಗವಿ ಅವರು ಸಂಧ್ಯಾಗೋಸ್ಕರ ವೇಟ್ ಮಾಡ್ತಿರ್ಬೋದು, ಏನಪ್ಪ ಮಾಡ್ಲಿ ಅಂತ ಅನ್ಕೊಂಡು ಅರ್ಜುನ್ ಪೇಚಾಡ್ತಿದ್ದಾರೆ. ಅದ ಕಡೆ ಕೊನೆಗೂ ಅಷ್ಟು ವರ್ಷಗಳ ನಂತರ, ಸಾಕಷ್ಟು ವರ್ಷಗಳ ನಂತರ ಇಲ್ಲಿ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವರು ಆ ಒಂದು ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಕೋರ್ಟ್ನ ನೋಡ್ತಿದ್ದಾರೆ, ಕಣ್ ತುಂಬ್ಕೋತಿದ್ದಾರೆ, ತುಂಬಾನೇ ಖುಷಿ ಆಗ್ತದೆ ಅವ್ರಿಗೆ. ಹಳಿಯೋದೆಲ್ಲ ನೆನಪಾಗ್ತದೆ. ಅದೇ ಒಂದು ಕೋರ್ಟಲ್ಲಿ ವಾದ ಮಾಡಿದ್ದು, ಅದು ಕಟ್ಟ ಕಡಿಯೋದಾಗಿ ಜೆ ಪಿ ಪಾಟೀಲ್ ಜೊತೆ ವಾದ ಮಾಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊತಿದ್ದಾರೆ. ಇಲ್ಲಿ ಜೆ ಪಿ ಪಾಟೀಲ್, ಏನ್ ರವೀಂದ್ರ ನೀನ್ ಬಂದ್ಬಿಟ್ಯಾ, ಓಹೋ ನಿನ್ನ ಮಗಳು ನನಗೆ ಟಕ್ಕರ್ ಕೊಡ್ತಿದ್ದಾಳೆ ಅಂತ ಬಂದಿದ್ಯಾ ಅಂತ ಹೇಳ್ತಿದ್ದೆ. ಇಲ್ಲಿ ಖಂಡಿತ ನನ್ನ ಮಗಳು ನನ್ನ ಪುಟ್ಟಿ ನಿನ್ನ ವಿರುದ್ಧ ಗೆಲ್ತಾಳೆ, ನಿನಗೆ ಫಸ್ಟ್ ಸೋಲನ್ನ ರುಚಿಯನ್ನ ತೋರಿಸ್ತಿದ್ದಾಳೆ, ಖಂಡಿತ ಅದನ್ನ ನಾನು ನೋಡ್ಲೇಬೇಕಲ್ವಾ, ಅದಕ್ಕೋಸ್ಕರ ಬಂದಿದ್ದೇನೆ ಅಂತ ಹೇಳ್ತಾರೆ. ಯಾಕೆ ನಿನ್ನ ಈ ಒಂದು ಕೋರ್ಟ್ಗೆ ಬರ್ದಿರೋ ಹಾಗೆ ಅವತ್ತು ನಿನ್ನನ್ನ ಸಸ್ಪೆಂಡ್ ಮಾಡಿದ್ದು ಯಾಕೆ ನೆನಪಾಗ್ತಿಲ್ವಾ ಅಂತ ಹೇಳಿ ಜೆ ಪಿ ಪಾಟೀಲ್ ಕೇಳಿದಾಗ, ಹೌದು ನಿನ್ನಂತ ಅನ್ಯಾಯವಂತರಿಗೆ ಈ ಕೋರ್ಟ್ ಇಲ್ಲಿ ಬರೋದಕ್ಕೆ ಅವಕಾಶ ಇದೆ ಅಂದ ಮೇಲೆ ನ್ಯಾಯವಂತರ ಆಗಿರ್ತಕ್ಕಂಥ ನನಗೆ ಕೋರ್ಟಿಗೆ ಬರೋದಕ್ಕೆ ಅವಕಾಶ ಇಲ್ವಾ? ಅವತ್ತು ನನಗೆ ಮುರಳಿಗೆ ಮತ್ತೆ ಅವ್ರ ಹೆಂಡತಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ಆದ್ರೆ ಇವತ್ತು ನನ್ನ ಮಗಳು ಸಂಧ್ಯಾಗೆ ನ್ಯಾಯ ಕೊಡಿಸ್ತಾಳೆ, ಅದನ್ನ ನಾನು ನೋಡ್ತೀನಿ, ನೀನು ಸೋಲುವುದನ್ನ ನಾನು ನೋಡ್ತೀನಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಹೇಳ್ತಿದ್ದಾರೆ. ಹೌದೌದು, ನನ್ನನ್ನು ಸೋಲ್ಸೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ, ನೀನೇ ನನ್ನನ್ನ ಸೋಲ್ಸೋಕಾಗ್ಲಿಲ್ಲ, ನಿನ್ನ ಮಗಳು ನನ್ನನ್ನ ಸೋಲಿಸ್ತಾಳ, ಪಾಪ ನೋಡ್ತಾ ಇರು, ನಿನ್ನ ಮಗಳನ್ನು ಕೂಡ ನಿನ್ನ ರೀತಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟುಗೆ ಮುಖ ಕೂಡ ಹಾಕಬಾರದು, ಆ ರೀತಿ ಅವಳಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ತದನಂತರ ಏನಪ್ಪಾ ಇದು ಇಷ್ಟೊತ್ತಾಯ್ತಲ್ಲ, ಇನ್ನೂ ಪುಟ್ಟಿ ಯಾಕೆ ಬರ್ಲಿಲ್ಲ ಅಂತ ಭಾರ್ಗವಿ ತಂದೆ ಕಾಯ್ತಿದ್ದಾರೆ. ಇತ್ತ ಕಡೆ ವಿಕ್ಕಿ ಕೂಡ ಅವನ ಫ್ರೆಂಡ್ಸ್ ಜೊತೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಜೆ ಎಲ್ಲ ಪಾರ್ಟಿಗೆ ರೆಡಿ ಆಗ್ಬಿಡಿ, ಇವತ್ತು ಖಂಡಿತ ನಾನೇ ಕೇಸ್ ಗೆಲ್ಲೋದು, ಭಾರ್ಗವಿ ಏನೂ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ನೀವ್ ಏನ್ ಪಾರ್ಟಿ ಕೇಳ್ತೀರಾ ಅದನ್ನ ನಾನು ಕೊಡೋಕ್ ರೆಡಿ ಆಗಿದ್ದೀನಿ ಅಂತ ವಿಕ್ಕಿ ತನ್ನ ಫ್ರೆಂಡ್ಸ್ಗೆ ಹೇಳ್ತಿದ್ರೆ ಅಲ್ಲೇ ಜೀವ ಇದ್ದಾರೆ. ನೋಡು ವಿಕ್ಕಿ, ಯಾವುದೇ ಕಾರಣಕ್ಕೂ ನೀನು ಪಾರ್ಟಿ ಮಾಡೋದು ಅದೆಲ್ಲ ಕನ್ಸಾಗಿರುತ್ತೆ, ಯಾಕಂದ್ರೆ ನಿನ್ನ ಪೊಲೀಸ್ ಅವರು ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಭಾರ್ಗವಿ ಅವರು ಕರೆದಾಗ ನಾನು ಹೋಗಿ ನಿನ್ನ ವಿರುದ್ಧವಾಗಿ ಸತ್ಯವನ್ನ ಹೇಳ್ತೇನೆ, ಸಾಕ್ಷಿ ಹೇಳ್ತೀನಿ, ನಿನ್ನಂತವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಜೀವ ಕೂಡ ಅನ್ಕೊಂಡಿದ್ದ. ಅವ್ರ ಜೊತೆಯಲ್ಲೇ ಕೋರ್ಟ್ ಒಳಗಡೆ ಬಂದು ಕುತ್ಕೋತಾರೆ. ಈ ಕಡೆ ರವೀಂದ್ರ ಭಟ್ಕಳ್ನ ಮಗಳು ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ರೆ ಅಷ್ಟರಲ್ಲಿ ಜಡ್ಜ್ ಕೂಡ ಬರ್ತಾರೆ. ಜಡ್ಜ್ ಬಂದಿದ್ದ ಕೇಸನ್ನ ಶುರು ಮಾಡ್ತಿದ್ರೆ ಈ ಕಡೆ ಜೆ ಪಿ ಪಾಟೀಲ್ ಇದು ಎರಡನೇ ಸರಿ ಕೋರ್ಟ್ಗೆ ಇನ್ನೂ ಕೂಡ ಲೇಟ್ ಆಗಿ ಬಂದಿರುವುದು ಅಂತ ಅಂತಂದ್ರೆ ಈ ಕಡೆ ರವೀಂದ್ರ ಭಟ್ಕಳ್ ಮಗಳ ದಾರಿಯನ್ನೇ ನೋಡ್ತಿದ್ದಾರೆ. ಪುಟ್ಟಿ ಆಲ್ರೆಡಿ ಹೊರಟ್ಲಲ್ಲ, ಇನ್ನೂ ಬರ್ಲಿಲ್ವಲ್ಲ ಅಂತ. ಅತ್ತ ಕಡೆ ಶಕು ಅವರ ಹತ್ರ ಅವರ ಇನ್ನೊಬ್ಬ ಮೊಮ್ಮಗ ಚರಣ್ಣ ಆ ಯಾಕಜ್ಜಿ ಯಾಕೆ ಈ ರೀತಿ ಇದೆಯಾ ಅಂತ ಕೇಳ್ತಿದ್ದಾರೆ. ಯಾಕಂದ್ರೆ ಶಕು ಅವರು ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಇವತ್ತು ಭಾರ್ಗವಿ ಜೆ ಪಿ ಕೇಸ್ ಇದೆ, ಆ ಒಂದು ಸಂಧ್ಯಾ ಕೇಸಲ್ಲಿ ಭಾರ್ಗವಿ ಗೆಲ್ತಾಳ, ಏನ್ ಮಾಡ್ಬೋದು ಅಂತ ಭಯ ಆಗ್ತದೆ. ಈ ಜೆ ಪಿ ಏನ್ ಮಾಡ್ಬಿಡ್ತಾನೋ ಅನ್ನೋ ಒಂದು ಯೋಚನೆ ಇದೆ. ಖಂಡಿತ ಏನೋ ಪ್ಲಾನ್ ಮಾಡ್ಕೊಂಡೇ ಹೋಗಿದ್ದಾನೆ. ಯಾಕಂದ್ರೆ ಆಲ್ರೆಡಿ ಭಾರ್ಗವಿ ವಿಕ್ಕಿಯಿಂದ ಸತ್ಯ ಬಾಯ್ಬಿಡ್ಸಿದ್ದಾಳೆ. ಆದ್ರೆ ಇಲ್ಲಿ ಜೆ ಪಿ ಏನೋ ಮಾಡ್ಲಿಕ್ಕೆ ಅಂತಾನೆ ಹೋಗಿದ್ದಾನೆ, ಏನಾಗ್ಬೋದು ಅಲ್ಲಿ ಅಂತಾನೆ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳಿ ಇಲ್ಲಿ ಶಕು ಅವರು ಹೇಳಿದಾಗ, ಅಯ್ಯೋ ಅಪ್ಪನಿಂದ ಅಲ್ಲ ಮಾತು ಅಜ್ಜಿ ತೊಂದ್ರೆ, ನಿನ್ನ ಮೊಮ್ಮಗ ಇದ್ದಾನಲ್ವಾ, ಅರ್ಜುನ್ ಅವನಿಂದ ತೊಂದರೆ, ಅವನು ಭಾರ್ಗವಿ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಅಪ್ಪನ ಪರ ಕೆಲಸ ಮಾಡಿ ಭಾರ್ಗವಿಗೆ ಮೋಸ ಮಾಡ್ತಿದ್ದಾನೆ ಅಂತ ಹೇಳಿ ಚರಣ್ ಹೇಳ್ತಿದ್ದಾರೆ. ಇತ್ತ ಕಡೆ ಅವನು ಕೂಡ ಬೃಂದಾ ಜೊತೆ ಸೇರ್ಕೊಂಡು ಇಂಥ ಬುದ್ಧಿ ಕಲ್ತ್ಬಿಟ್ಟಿದ್ದಾನೆ. ಆ ಕಡೆ ಬೃಂದಾಗೂ ಕೂಡ ಬುದ್ಧಿ ಹೇಳಕ್ಕಾಗಲ್ಲ, ಕಿರ್ಚ್ಬಿಡ್ತಾಳೆ ಅವಳು. ನಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ನೀನ್ ತಪ್ಪು ತಿಳ್ಕೊಂಡಿದ್ಯಾ, ನೋಡೋದು ಒಂದ್ ದೃಷ್ಟಿ ಇದ್ರೆ ಖಂಡಿತವಾಗ್ಲೂ ಅಲ್ಲಿ ಸತ್ಯ ಬೇರೆ ಇರುತ್ತೆ ಅಂತ ಶಕೂರು ಹೇಳಿದಾಗ ಏನಿಲ್ಲ, ನನಗೆ ಅನ್ಸಲ್ವಾ, ನಾನು ಪ್ರೀತಿ ಮಾಡಿದ್ದೆ ಭಾರ್ಗವಿನ, ಅವಳು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು ಅಂತ ನಂಗೆ ಅನ್ಸುತ್ತಲ್ವಾ ಅಂತ ಹೇಳಿ ಚರಣ್ ಹೇಳಿದಾಗ ಈ ಕಡೆ ಶಕುಂತಲ ಅವ್ರಿಗೆ ಏನೇ ಹೇಳಬೇಕು ಅಂತ ಗೊತ್ತಾಗೋದೇ ಇಲ್ಲ. ಆ ತದನಂತರ ಇಲ್ಲಿ ಇರೋ ಅರ್ಜುನಿಗೆ ತಿಂಡಿ ಆರೋಗಿದೆ, ಬೇರೆ ತಿಂಡಿ ತಗೊಂಡ್ ಬರ್ತೀನಿ ಅಂತ ಚರಣ್ ಹೋಗ್ತಾರೆ. ಅಯ್ಯೋ ನಂಗೆ ಅರ್ಥ ಆಗುತ್ತೆ ಚರಣ, ನಿನ್ ಸಂಕಷ್ಟ ಏನು ಅಂತ. ಆದ್ರೆ ನಿಜವಾಗ್ಲೂ ಅರ್ಜುನ್ ಭಾರ್ಗವಿ ಮದ್ವೆ ಆಗಿದೆ, ಭಾರ್ಗವಿ ಇಲ್ಲಿಗೆ ಬಂದ್ಮೇಲೆ ಪಾಪ ಹುಡುಗಿ ಹೇಗೆ ಈ ಮನೇಲಿ ಬಾಳ್ತಾಳೆ ಅಂತ ಗೊತ್ತಾಗ್ತಿಲ್ಲ ನಂಗೆ, ಎಷ್ಟು ಕಷ್ಟ ಅನುಭವಿಸ್ತಾಳು ಅಂತ ಶಕು ಅವರು ಯೋಚನೆ ಮಾಡ್ತಿದ್ರೆ. ಇತ್ತ ಕಡೆ ಜಡ್ಜ್ ಬರ್ತಿದ್ದಾಗ ಇನ್ನೂ ಕೂಡ ಭಾರ್ಗವಿ ಸಂಧ್ಯಾ ಬಂದಿಲ್ಲ ಅಂತ ಜೆ ಪಿ ಹೇಳ್ತಾರೆ. ಕೋರ್ಟಿನ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ, ಇನ್ನು ಐದು ನಿಮಿಷ ವೆಯ್ಟ್ ಮಾಡ್ತೀನಿ, ಹಿಯರಿಂಗ್ ಡೇಟ್ ಅನ್ನ ಕೊಡ್ತೀನಿ ಅಂತ ಜಡ್ಜ್ ಹೇಳಿದಕ್ಕೆ ಹಿಯರಿಂಗ್ ಡೇಟ್ ಕೊಡೋ ಅವಶ್ಯಕತೆ ಇಲ್ಲ, ಸಂಧ್ಯಾ ಮತ್ತೆ ಭಾರ್ಗವಿ ಇಬ್ರು ಕೂಡ ಕುತಂತ್ರ ಮಾಡಿದ್ದಾರೆ, ಅವ್ರ ಹತ್ರ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ, ಆದ್ರೂ ಕೂಡ ಇಲ್ಲಿ ವಿಕ್ಕಿ ಆ ವಿಕ್ರಮ ಶಕ್ತಿ ಪ್ರಸಾದ್ ಮೇಲೆ ಕೇಸ್ ಹಾಕೊಂಡು ಬಂದಿದ್ದಾರೆ, ಇದರಲ್ಲಿ ಯಾವುದೇ ರೀತಿ ತಿರಳಿಲ್ಲ, ಅವತ್ತಿಂದ ನಾನು ಇದನ್ನೇ ಹೇಳ್ತಿರೋದು, ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಸಾಕ್ಷಿಗಳನ್ನ ಮನ್ನಿಸಿ ನೀವು ಈ ಒಂದು ಕೇಸನ್ನ ಖುಲಾಸೆಗೊಳಿಸಬೇಕು, ಹಾಗೆ ಭಾರ್ಗವಿಯನ್ನ ಬಾರ್ ಕೌನ್ಸಿಲ್ ಇಂದ ಹೊರಗಡೆ ದಬ್ಬಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಜಡ್ಜ್ ಮುಂದೆ ಮಂಡಿಸ್ತಾರೆ. ಇತ್ತ ಕಡೆ ಇನ್ನೇನು ಇನ್ನೊಂದು ಐದು ನಿಮಿಷ ವೇಟ್ ಮಾಡಿ ಹೇಳ್ತೇನೆ ಅಂತಂದ ಜಡ್ಜ್ ಯಾವ ಕ್ಷಣ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಮಂಡಿಸಿದ್ರು ಡಿಸೈಡ್ ಮಾಡೇ ಬಿಡ್ತಾರೆ. ಡಿಸೈಡ್ ಮಾಡಿದ್ದೆ ಜಡ್ಜ್ಮೆಂಟ್ ಅನ್ನ ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿನ ನೋಡಿದ್ದೆ ಜಡ್ಜ್ ಶಾಕ್ ಆಗ್ತಿದ್ದಾರೆ. Because Bhargavi ನಿಜವಾಗ್ಲೂ ಆಕೆ ಮೈ ತುಂಬಾ ರಕ್ತ ಅಂಟಿದೆ, ಏನಮ್ಮ ಇದು ಭಾರ್ಗವಿ ಅಂತ ಕೇಳ್ತಿದ್ರೆ ಸಂಧ್ಯಾ ಇನ್ನಿಲ್ಲ, ದೌರ್ಜನ್ಯಕ್ಕೊಳಗಾದ ಹೆಣ್ಮಗಳು ತನಗೆ ನ್ಯಾಯ ಬೇಕು ಅಂತ ಬಂದಾಗ ನಿಜವಾಗ್ಲೂ ಇಂಥ ಶ್ರೀಮಂತರು ಅವಳ ಕತ್ತಿಯನ್ನೇ ಮುಗಿಸ್ಬಿಡ್ತಾರೆ. ಇವತ್ತು ಸಂಧ್ಯಾ ಕತೆ ಕೂಡ ಕೂಡ ಅದೇ ಆಗಿದೆ. ಸಂಧ್ಯಾ ನಮ್ಮನ್ನೆಲ್ಲರನ್ನೂ ಬಿಟ್ಟು ದೂರ ಹೋಗ್ಬಿಟ್ಲು, ಅವಳ ಮೇಲೆ ಅಟ್ಯಾಕ್ ಮಾಡಿ ಅವಳ ಕತ್ತಿಯನ್ನ ಮುಗಿಸ್ಬಿಟ್ರು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ನಿಜವಾಗ್ಲೂ ಇಡೀ ಕೋರ್ಟ್ಗೆ ಕೋರ್ಟೆ ಜಡ್ಜ್ ಸಮೇತ ಶಾಕ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಇದಕ್ಕೆ ಕಾರಣ ಆಗಿದ್ದು ಜೆ ಪಿ ಪಾಟೀಲ್ ಅನ್ನೋದನ್ನ ಸಾಬೀತುಪಡಿಸಿದ್ದೆ, ಅಲ್ಲೇ ಜಡ್ಜ್ನ ಮುಂದೆನೆ ಸಾಬೀತುಪಡಿಸಿ ಜೆ ಪಿ ಪಾಟೀಲ್ಗೆ ಶಿಕ್ಷೆ ಕೊಡಿಸ್ತಾಳ. ಯಾರಿರ್ಬೋದು, ಇದರಿಂದ ಏನಾಗಿದೆ, ಯಾರು ಮಾಡಿದ್ದಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.